ಹಾಯ್ ಹೆಲೋ ಎಲ್ರಿಗೂ ಝೀರೋ ಸಂತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. H S R P ಏನಿದು? H S R P ಆನ್ಲೈನಲ್ಲಿ ಈ ನಂಬರ್ ಪ್ಲೇಟ್ನ ಬುಕ್ ಮಾಡ್ಬೋದಾ, ಹೇಗೆ? ಸೊ ಇದ್ರ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ನಾನು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಏನು H S R P ಅಂದರೆ ಏನಾದರೂ full form high security registration plate. So ಇದ್ರ ಬಗ್ಗೆ ನೀವು ತಿಳ್ಕೊಬೇಕು ಅಂದರೆ ಗೂಗಲಲ್ಲಿ H S R P number plate Karnataka ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಸೊ ಹೀಗೆ ನೀವು ಕೆಳಗಡೆ ಬಂದರೆ Karnataka transport department ವೆಬ್ಸೈಟ್ದು ಒಂದು P D F website open ಆಗುತ್ತೆ. ನೀವು ಇದನ್ನು ಕ್ಲಿಕ್ ಮಾಡಿದ್ರೆ P D F file open ಆಗುತ್ತೆ. ನಾನು ಆಲ್ರೆಡಿ ಓಪನ್ ಮಾಡಿದ್ದೆ. ಸೊ ಇದರಲ್ಲಿ ನಿಮಗೆ H S R P ಅಂದರೆ ಏನು, ಅದರಿಂದ ಏನೇನು ಫೀಚರ್ಸ್ ಇದೆ ಆ H S R P ಪ್ಲೇಟಲ್ಲಿ, ಬೆನಿಫಿಟ್ಸ್ ಏನೇನು, ಮತ್ತು ಅದ್ರ ಬಗ್ಗೆ ತುಂಬ ಡೀಟೇಲ್ಸ್ಗಳೆಲ್ಲ ಸಿಗುತ್ತೆ. ಈ ಪಿ ಡಿ ಎಫ್ ಫೈಲು ನಾಲ್ಕು ಶೀಟ್ ಇದೆ. ಸೊ ಹೇಗೆ ಅಪ್ಲೈ ಮಾಡೋದು, ವೆಬ್ಸೈಟು ಇದೆಲ್ಲ ಇದೆ. ಸೊ ಇದನ್ನೆಲ್ಲ ನೀವು ನೋಡಿ. ನಾನು ಇದ್ರ ಬಗ್ಗೆ ಜಾಸ್ತಿ ಡೀಟೇಲ್ಸ್ ಎಕ್ಸ್ಪ್ಲೇನ್ ಮಾಡಲ್ಲ. ನಾನು ಡೈರೆಕ್ಟಾಗಿ ಸೊ ನಿಮಗೆ ಗೈಡ್ ಮಾಡಿದ್ದೀನಿ. ಸೊ ನೀವು ಎಲ್ಲಿಗೋಗಿ ಅದ್ರ ಬಗ್ಗೆ ತಿಳ್ಕೊಬೇಕು ಅಂದರೆ ಎಲ್ಲಿಗೋಗ್ಬೇಕು ಅಂತ ಇದು ನಿಮಗೆ ಅಫಿಷಿಯಲ್ ವೆಬ್ಸೈಟಲ್ಲಿ ಸಿಗುತ್ತೆ. ಸೊ ನೀವು ಈ ಡೀಟೇಲ್ಸ್ ಎಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಏನು ಅದ್ರ ಬಗ್ಗೆ ಕಂಪ್ಲೀಟಾಗಿ ಗೊತ್ತಾಗ್ಬಿಡುತ್ತೆ. H S R P ಪ್ಲೇಟ್ನ ಯಾರ್ಯಾರು ಬುಕ್ ಮಾಡಬೇಕು, ಮೊದಲನೇ ಕ್ವಶನ್ ನಿಮ್ಮ ಮೈಂಡಿಗೆ ಬರುತ್ತೆ. ಸೊ ಎರಡು ಸಾವಿರದ ಹತ್ತೊಂಬತ್ತು ಏಪ್ರಿಲ್ ಒಂದು ಅದಾದ ಮೇಲೆ ನೀವು ನಿಮ್ಮ ವೆಹಿಕಲ್ನ ಯಾರ್ಯಾರು ರಿಜಿಸ್ಟರ್ ಮಾಡಿಸಿದಿರೋ ಅವರೆಲ್ಲರೂ ಕೂಡ H S R P ಪ್ಲೇಟ್ನ ಬುಕ್ ಮಾಡೋ ಅಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಅದಾದ ಮೇಲೆ ನೀವು ಯಾವುದೇ ವೆಹಿಕಲ್ ತಗೊಂಡಿದ್ರು ಕೂಡ ಡೈರೆಕ್ಟಾಗಿ ಅವ್ರು H S R P ಪ್ಲೇಟ್ನೇ ಅದಕ್ಕೆ ಫಿಕ್ಸ್ ಮಾಡಿರ್ತಾರೆ. ಸೊ ಆದ್ದರಿಂದ ಎರಡು ಸಾವಿರದ ಹತ್ತೊಂಬತ್ತು ಏಪ್ರಿಲ್ ಒಂದಾದ್ಮೇಲೆ ನೀವು ಯಾವುದೇ ವೆಹಿಕಲ್ ತಗೊಂಡಿದ್ದೀರಾ, ಯಾವುದೇ ಗಾಡಿಗಳನ್ನ ರಿಜಿಸ್ಟರ್ ಮಾಡಿಸಿದ್ರು ಕೂಡ number plate H S R P ಪ್ಲೇಟೇ ಆಗಿರುತ್ತೆ. ಸೊ ಅದಕ್ಕಿಂತ ಮುಂಚೆ ರಿಜಿಸ್ಟರ್ ಮಾಡಿಸಿರೋರು, ಅದಕ್ಕಿಂತ ಮುಂಚೆ ವೆಹಿಕಲ್ನ ತಗೊಂಡಿದ್ದು ತಗೊಂಡಿರೋರು ನೀವು H S R P ಪ್ಲೇಟ್ನ ಆರ್ಡ್ರ್ ಮಾಡಬೇಕಾಗುತ್ತೆ. ಸೊ ಅದಕ್ಕೆ ಲಾಸ್ಟ್ ಡೇಟು ಫೆಬ್ರವರಿ ಹದಿನೇಳು. ಅದಾದಮೇಲಿಂದ ನಿಮ್ಮ ಗಾಡೀಲಿ H S R P plate ಇಲ್ಲ ಅಂದರೆ ಫೈನ್ ಕಟ್ಟಬೇಕಾಗುತ್ತೆ ನೀವು. ಸೊ ಅದರಿಂದ ನೀವು ಎಚ್ ಎಸ್ ಆರ್ ಪ್ಲೇಟ್ನ ಆರ್ಡ್ರ್ ಮಾಡಿ. ಸೊ ಇದು ನೀವು ಆನ್ಲೈನಲ್ಲಾದರೂ ಆರ್ಡ್ರ್ ಮಾಡ್ಬೋದು, ಅಥವಾ ನೀವು ಆ ಗಾಡಿನ ಎಲ್ಲಿ ರಿಜಿಸ್ಟರ್ ಮಾಡಿಸಿರ್ತೀರೋ, ಯಾವ ಆರ್ ಟಿ ಒದಲ್ಲಿ ರಿಜಿಸ್ಟರ್ ಮಾಡಿಸಿರ್ತೀರೋ ಆ ಆರ್ ಟಿ ಒಗೆ ಹೋಗಿ ಅಲ್ಲಿ ಬೇಕಾದರೂ ಮಾಡ್ಬೋದು. ಸೊ ನೀವು ಆನ್ಲೈನಲ್ಲಿ ಸುಲಭವಾಗಿ ಆರ್ಡ್ರ್ ಮಾಡ್ಬೋದು. ಅದನ್ನು ಹೇಗೆ ಆರ್ಡ್ರ್ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಡೌಟ್ ಇರುತ್ತೆ, ನಾರ್ಮಲ್ ಪ್ಲೇಟ್ಗೂ H S R P ಪ್ಲೇಟ್ಗೂ ಏನು ಡಿಫ್ರೆನ್ಸು ಅಂತ. ನೀವು ಇಲ್ಲಿ ನೋಡ್ತಿದ್ದೀರಾ, ನಾರ್ಮಲ್ ಪ್ಲೇಟಲ್ಲಿ ಬರೀ ನಾರ್ಮಲ್ ನಂಬರ್ ಪ್ಲೇಟಲ್ಲಿ ಬರೀ ನಂಬರ್ ಇರುತ್ತೆ, ರಿಜಿಸ್ಟ್ರೇಷನ್ ನಂಬರ್ ಮಾತ್ರ ಇರುತ್ತೆ. ಮತ್ತು ಅದನ್ನು ಈಸಿಯಾಗಿ ರಿಮೂವ್ ಮತ್ತು ರಿಮೂವ್ ಮಾಡಿ ಮತ್ತೆ ಪ್ಲೇಸ್ ಮಾಡ್ಬೋದು. ಸೊ ನೀವು ಇಲ್ಲಿ ಇದು H S R P registration plate ನೀವು ಇಲ್ಲಿ ನೋಡ್ತಿದ್ದೀರಾ. ಇದರಲ್ಲಿ ಇಷ್ಟು ಕೂಡ ಇರಬೇಕು. ಇಲ್ಲಿ ಏನೇನು ಡೀಟೇಲ್ಸ್ ನಾನು ತೋರಿಸ್ತಿದ್ದೀನಿ, ಇಷ್ಟು ಕೂಡ ಇದ್ದರೆ ಅದು H S R P plate. ಇದರಲ್ಲಿ ಯಾವುದೇ ಯಾವುದಾದ್ರೂ ಒಂದು ಇಲ್ಲ ಅಂದ್ರೂ ನೀವು H S R P ಪ್ಲೇಟ್ಗೆ ಅಪ್ಲೈ ಮಾಡಬೇಕಾಗುತ್ತೆ.
ಮೊದಲನೇದು chromium based Ashok Chakra symbol. ಇಲ್ಲೇನು ಕಾಣಿಸ್ತಿದೆ ಅಶೋಕ್ ಚಕ್ರ ಸಿಂಬಲ್, ಇದಿರಬೇಕಾಗುತ್ತೆ, H S R P ಪ್ಲೇಟಲ್ಲಿ ಇರುತ್ತೆ. ಮತ್ತು I N D registration ಈ ಕೋಡ್ ಕೂಡ ಇರಬೇಕಾಗುತ್ತೆ. ಅದ್ರ ಕೆಳಗಡೆ ಬಂದರೆ unique laser etched serial number, ಇಲ್ಲಿ ಸೀರಿಯಲ್ ನಂಬರ್ ಇರುತ್ತೆ, ಇದು ಕೂಡ important. So H S R P ಪ್ಲೇಟಲ್ಲಿ ಮಾತ್ರ ಆ ಸೀರಿಯಲ್ ನಂಬರ್ ಇರುತ್ತೆ. ಅದು ಬಿಟ್ಟರೆ ಇದು ನಂಬರ್ ಏನಿದೆ ಈ ನಂಬರು ಯೂಶ್ವಲಿ ಎಲ್ಲ ನಂಬರ್ ಪ್ಲೇಟಲ್ಲೂ ಇರುತ್ತೆ. ಸೊ ಇದಿದ್ದೇ ಇರುತ್ತೆ. ಸೊ ನೀವು ವೆರಿಫೈ ಮಾಡ್ಕೋಬೇಕಾಗಿರೋದು ಅಶ್ ಈ ಅಶೋಕ್ ಚಕ್ರ ಸಿಂಬಲ್ ಇದೆಯಾ, I N D ಅನ್ನೋದಿದೆಯಾ, ಮತ್ತು ಸೀರಿಯಲ್ ನಂಬರ್ ಇದೆಯಾ ಅಂತ ಈ ಮೂರು ವೆರಿಫೈ ಮಾಡಬೇಕು. ಸೊ ಇದು H S R P plate. ಇದಿಲ್ಲ ಅಂದರೆ ನೀವು ಆರ್ಡ್ರ್ ಮಾಡಬೇಕಾಗುತ್ತೆ. ಸೊ ಹೇಗೆ ಆರ್ಡ್ರ್ ಮಾಡೋದು ಆನ್ಲೈನಲ್ಲಿ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ನೀವು H S R P ಪ್ಲೇಟ್ಗೆ ಆನ್ಲೈನಲ್ಲಿ ಅಪ್ಲೈ ಮಾಡಬೇಕಂದ್ರೆ ನೀವು ಫೋನಲ್ಲಿ ಬೇಕಾದರೂ ಮಾಡ್ಬೋದು ಅಥವಾ ಲ್ಯಾಪ್ಟಾಪಲ್ಲಿ ಬೇಕಾದರೂ ಮಾಡ್ಬೋದು. ನಾನು ಲ್ಯಾಪ್ಟಾಪಲ್ಲಿ ಮಾಡ್ತಿದ್ದೀನಿ. ಸೊ ನೀವು ಇದನ್ನು ನೋಡಿದ್ರೆ ನೀವು ಫೋನಲ್ಲಿ ಬೇಕಾದರೂ ಸೇಮ್ ಪ್ರೊಸೀಜರ್ ಇರುತ್ತೆ, ಸೇಮ್ ವೆಬ್ಸೈಟು, ಸೇಮ್ ಇನ್ಸ್ಟ್ರಕ್ಷನ್ಸ್ ಇರುತ್ತೆ ಎಲ್ಲ. ನೀವು ಫೋನಲ್ಲಿ ಬೇಕಾದರೂ ಸೇಮ್ ಇದೇ ಥರನೇ ಅಪ್ಲೈ ಮಾಡ್ಬೋದು. ಸೊ ಅಪ್ಲೈ ಮಾಡಬೇಕಾದ್ರೆ ನಿಮ್ಮದು ಗಾಡಿದು ಆರ್ ಸಿ ಕಾರ್ಡ್ನ ಇಟ್ಕೊಂಡಿರಿ, ಅದರದ್ದು registration number, engine number, chassis number ಎಲ್ಲ ಬೇಕಾಗುತ್ತೆ. ಸೊ ನೀವು ಅಪ್ಲೈ ಮಾಡಬೇಕಾಗಿರುವಂಥ ವೆಬ್ಸೈಟ್ ಇವಾಗ ನೀವು ನೋಡ್ತಿದ್ದೀರಾ ಸ್ಕ್ರೀನ್ ಮೇಲೆ. ಯಾವುದಾದ್ರೂ ಒಂದು ಬ್ರೌಸರ್ ಓಪನ್ ಮಾಡಿ, ಅಲ್ಲಿ ಗೂಗಲಲ್ಲಿ ಎಸ್ ಐ ಎ ಎಮ್ ಅಂತ ಸರ್ಚ್ ಮಾಡಿ. ನೀವು ಇದೊಂದೇ ವೆಬ್ಸೈಟಲ್ಲಿ ಮಾತ್ರ ಮಾಡೋಕ್ಕಾಗೋದು. ಸೊ ಈ ಇಲ್ಲಿ ನೀವು ಕಾಣಿಸ್ತಿದೆಯಲ್ಲ, Society of Indian Automobile Manufacturers. So ಈ ವೆಬ್ಸೈಟ್ಗೆ ಹೋಗ್ಬೇಕಾಗುತ್ತೆ ನೀವು. ಇಲ್ಲಿ ಈ ವೆಬ್ಸೈಟ್ ಓಪನ್ ಆದಮೇಲೆ book H S R P ಅಂತ ಇದೆ, ಪಕ್ಕದಲ್ಲಿ ಲಾಗಿನ್ ಅಂತ ಇದೆ. ನೀವು book H S R P ಅಂತ ಕ್ಲಿಕ್ ಮಾಡಬೇಕು. ಇಲ್ಲಿ H S R P registration, ನಾನು ಆಲ್ರೆಡಿ ಇದನ್ನು ಟ್ರೈ ಮಾಡಿದ್ರಿಂದ ನನ್ನ ಡೀಟೇಲ್ಸ್ ಇಲ್ಲೇ ಬಂದಿದೆ. ನಿಮ್ಮ name, email I D, state ಮತ್ತು ವೆಹಿಕಲ್ ರಿಜಿಸ್ಟ್ರೇಷನ್ ನಂಬರ್, ನಂದೆಲ್ಲ ಡೀಟೇಲ್ಸು ಇಲ್ಲೇ ಬಂದಿದೆ. ಸೊ ನಾನು ಆಟೋಮೆಟಿಕ್ಕಾಗಿ ಕೊಡ್ತಿದ್ದೀನಿ. ಇಷ್ಟನ್ನು ಕ್ಲಿಕ್ ಮಾಡಿ ಅಕ್ನಾಲೆಡ್ಜ್ ಮಾಡಬೇಕು. ಇಲ್ಲಿ I agree ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ ಅಕ್ನಾಲೆಡ್ಜ್ ಮಾಡಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಎಲ್ಲ ಓದಿದ್ದೀವಿ ಅಂತ I agree ಅಂತ ಕೊಟ್ಟು ಸಬ್ಮಿಟ್ ಮಾಡಬೇಕು. ಇವಾಗ ನಿಮ್ಮದು ಯಾವ ಗಾಡಿ ಅಂತ ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಟೂ ವೀಲರಾ, ತ್ರೀ ವೀಲರಾ ಯಾವುದು ಅಂತ. Two wheeler ನಾನು ಬುಕ್ ಮಾಡ್ತಿರೋದು ಟೂ ವೀಲರ್ಗೆ. ಸೊ Two wheeler ಅಂತ ಸೆಲೆಕ್ಟ್ ಮಾಡಿದ್ದೀನಿ. ನೀವಿಲ್ಲಿ ನೋಡ್ತಿದ್ದೀರಾ two wheelers average price range ಏನಿದೆ ಅಂದರೆ ಮುನ್ನೂರ ಇಪ್ಪತ್ತರಿಂದ ಮುನ್ನೂರ ಎಂಬತ್ತು ರೂಪಾಯಿ ಆಗುತ್ತೆ. ಇದಕ್ಕೆ ಜಿ ಎಸ್ ಟಿ ಕೂಡ ಆ್ಯಡ್ ಆಗುತ್ತೆ. ಸೊ ಟೋಟಲ್ಲು ಒಂದು ನಾನ್ನೂರು, ನಾನ್ನೂರೈವತ್ತು, ಐನೂರು, ಐನೂರೈವತ್ತರವರೆಗೂ ಬರುತ್ತೆ. ಅದು ನಿಮ್ಮ ಗಾಡಿ ಮೇಲೆ ಡಿಪೆಂಡು, ಯಾವ ಮ್ಯಾನುಫ್ಯಾಕ್ಚರರ್ದು ಗಾಡಿ ಮತ್ತು ಯಾವ ಮಾಡಲು ಇದೆಲ್ಲ ಇನ್ಕ್ಲೂಡ್ ಆಗಿರುತ್ತೆ, ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಬಟ್ ಯೂಶ್ವಲಿ ನೀವು Two wheeler ಮಾಡ್ತಿದ್ದೀರಾ ಅಂದರೆ ಫೈವ್ ಹಂಡ್ರೆಡ್ ಫೈವ್ ಫಿಫ್ಟಿ ಒಳಗಡೆ ಇರುತ್ತೆ, ಫೋರ್ ಹಂಡ್ರೆಡ್ ಫೋರ್ ಫಿಫ್ಟಿ ಮೇಲಿರುತ್ತೆ. ಸೊ ನಾನಿಲ್ಲಿ ನನ್ನ ಗಾಡಿ ಬಂದು ಯಮಹ, ಸೊ ನಾನು ಯಮಹ ಸೆಲೆಕ್ಟ್ ಮಾಡ್ತಿದ್ದೀನಿ. ನಿಮ್ಮದು ಯಾವ ಕಂಪ್ನಿ ಅದನ್ನು ಸೆಲೆಕ್ಟ್ ಮಾಡಬೇಕು. ಸೊ ಇದು Order your H S R P now ಇದನ್ನು ಕ್ಲಿಕ್ ಮಾಡಬೇಕು. ವೆಹಿಕಲ್ ರಿಜಿಸ್ಟ್ರೇಷನ್ ಸ್ಟೇಟ್, ನಿಮ್ಮ ವೆಹಿಕಲ್ಲು ಯಾವ ಸ್ಟೇಟಲ್ಲಿ ರಿಜಿಸ್ಟ್ರೇ ರಿಜಿಸ್ಟರ್ ಆಗಿದೆ ಅಂತ. ಸೊ ನೀವು ನೋಡ್ತಿರ್ಬೋದು, Karnataka ದಲ್ಲಿ ಹೋಮ್ ಫಿಟ್ಮೆಂಟ್ ಆಪ್ಷನ್ ಅವೈಲೇಬಲ್ ಇದೆ. ಅಂದರೆ ಅವ್ರ ಮನೆಗೆ ಬಂದು ಆ ಎಚ್ ಎಸ್ ಆರ್ ಪಿ ಪ್ಲೇಟ್ನ ಮನೆಯಲ್ಲೇ ಮನೆಗೇ ತಗೊಂಡು ಬಂದು ಅಲ್ಲೇ ಗಾಡಿಗೆ ಫಿಟ್ ಮಾಡಿಕೊಡ್ತಾರೆ. ಬಟ್ ಈ ಆಪ್ಷನ್ನು ಕೆಲವೊಂದು ಕಡೆ ಮಾತ್ರ ಅವೈಲೇಬಲ್ ಇದೆ. ನೀವು ನಿಮ್ಮ ಪಿನ್ ಕೋಡಲ್ಲಿ ಅವೈಲೇಬಲ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ನಾನಿವಾಗ ಹೋಮ್ ಫಿಟ್ಮೆಂಟ್ ಅಂತಲೇ ಟೈಪ್ ಮಾಡ್ತೀನಿ, ಬಟ್ ಮುಂದೆ ನೋಡಿ ಏನಂತ ಬರುತ್ತೆ ಎರರು ಅಂತ. So next H S R P order type ಅಂತ ಇದೆ. ಸೊ ನಿಮ್ಮದು old vehicle H S R P kit, ಹಳೆ ಗಾಡಿಗೆ H S R P kit ಬೇಕಾ? Damage front H S R P plate ಅಂದರೆ H S R P plate ನಿಮ್ಮ ಹತ್ರ ಆಲ್ರೆಡಿ ಇರುತ್ತೆ, ಬಟ್ ಡ್ಯಾಮೇಜ್ ಆಗಿರುತ್ತೆ ಫ್ರಂಟ್ದು, ಅದಕ್ಕೆ ಮಾತ್ರನಾ? ಅಥವಾ ಹಿಂದ್ಗಡೆ ಪ್ಲೇಟ್ ಡ್ಯಾಮೇಜ್ ಆಗಿದ್ರೆ ಅದು ಅದಕ್ಕೇನಾದ್ರು ಆರ್ಡರ್ ಮಾಡ್ತಿದ್ದೀರಾ? ಅಥವಾ ಬೋತ್ ಡ್ಯಾಮೇಜ್ ಆಗಿರೋ ಬೋತ್ ಎಚ್ ಎಸ್ ಆರ್ ಪಿ ಕಿಟ್ಗೋಸ್ಕರ ಆರ್ಡರ್ ಮಾಡ್ತಿದ್ದೀರಾ ಅಂತ. ಸೊ ನಾನಿಲ್ಲಿ ಹೊಸದಾಗಿ ಹಳೆ ವೆಹಿಕಲ್ಗೆ ಎಚ್ ಎಸ್ ಆರ್ ಪಿ ಕಿಟ್ನ ಆರ್ಡರ್ ಮಾಡ್ತಿರೋದು. ಸೊ ನಾನು old vehicle H S R P click an kit ಅಂತ ಸರ್ಚ್ ಮಾಡ್ತಿದ್ದೀನಿ. ಪಿನ್ ಕೋಡ್ ಹಾಕಿದ್ರೆ ಇವಾಗ ನೀವು ನೋಡ್ತಿದ್ದೀರಾ, pin code not available for home delivery. So home delivery available ಇಲ್ಲ. ಸೊ ನಾನು ಡೀಲರ್ ಪ್ರಿಮೈಸಸ್ ಅಂತ ಸರ್ ಕ್ಲಿಕ್ ಮಾಡ್ತಿದ್ದೀನಿ. ಏನಿದು ಡೀಲರ್ ಪ್ರಿಮೈಸಸ್? ಸೊ ಇದು ಹೋಮ್ ಡೆಲಿವರಿ ಆಗಲ್ಲ ನಂಬರ್ ಪ್ಲೇಟು. ಸೊ ನಾವು ಇದನ್ನು ನಿಯರ್ ಬೈ ನಾವು ಯಾವ ಲೊಕೇಶನ್ ಕೊಟ್ಟಿರ್ತೀವೋ, ಯಾವ ಡೀಲರ್ ಸೆಲೆಕ್ಟ್ ಮಾಡಿರ್ತೀವೋ ಅಲ್ಲಿಗೆ ನಂಬರ್ ಪ್ಲೇಟ್ ಡೆಲಿವರ್ ಆಗುತ್ತೆ. ನಾವು ನಮ್ಮ ಗಾಡಿನ ಅಲ್ಲಿಗೆ ತಗೊಂಡೋಗಿ ಅಲ್ಲಿ ಅವ್ರ ಹತ್ರ ನಂಬರ್ ಪ್ಲೇಟ್ನ ಫಿಟ್ ಮಾಡಿಸ್ಕೊಂಡು ಬರಬೇಕು. ಸೊ ಸೊ ನೋಡಿ, ಇವಾಗ ನಾನು ಪಿನ್ ಕೋಡ್ ಹಾಕಿದೆ, ಡೀಲರ್ ಪ್ರಿಮೈಸಸ್ ಅಂತ ಚೆಕ್ ಮಾಡಿ ಅದನ್ನು ಸೆಲೆಕ್ಟ್ ಮಾಡಿ ಪಿನ್ ಕೋಡ್ ಹಾಕ್ತೆ. ಸೊ ಇವಾಗ ಆ ಎರರ್ ಬರಲಿಲ್ಲ. ನೆಕ್ಸ್ಟು ವೆಹಿಕಲ್ ರಿಜಿಸ್ಟ್ರೇಷನ್ ನಂಬರ್ ಹಾಕಬೇಕು, ವೆಹಿಕಲ್ ಚಾಸಿಸ್ ನಂಬರ್ ಹಾಕಬೇಕು. ಸೊ ಆ ಚಾಸಿ ನಂಬರು ಆರ್ ಸಿ ಕಾರ್ಡಲ್ಲಿರುತ್ತೆ, ಮತ್ತು ಇಂಜಿನ್ ನಂಬರ್ ಕೂಡ ಆರ್ ಸಿ ಕಾರ್ಡಲ್ಲಿರುತ್ತೆ. ಸೊ ಇಷ್ಟನ್ನು ಡೀಟೇಲ್ಸ್ ಹಾಕಿ ವೆರಿಫೈ ಆ್ಯಂಡ್ ಸಬ್ಮಿಟ್ ಅಂತ ಕ್ಲಿಕ್ ಮಾಡಬೇಕು. ಸೊ ನೀವು ಇಲ್ಲಿ ವೆರಿಫೈ ಕೊಟ್ಟರೆ ಅದು Karnataka ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಲ್ಲಿ ಇರುತ್ತಲ್ಲ ನಮ್ಮದು ವೆಹಿಕಲ್ ಡೀಟೇಲ್ಸ್ ಎಲ್ಲ, ಅದೆಲ್ಲ ವೆರಿಫೈ ಆಗಿ ನೀವು ನೋಡ್ತಿರ್ಬೋದು ವೆಹಿಕಲ್ ಡೀಟೇಲ್ಸ್ ವೆರಿಫೈಡ್ ಸಕ್ಸಸ್ಫುಲಿ ಅಂತ ಬಂತು ಗ್ರೀನ್ ಕಲರಲ್ಲಿ. ಸೊ ಅದು ಬಂದರೆ ನಾವು ಹಾಕಿರೋ ಡೀಟೇಲ್ಸ್ ಎಲ್ಲ ಕರೆಕ್ಟಾಗಿದೆ ಮತ್ತು ಅದನ್ನು ಬ್ಯಾಕ್ ಎಂಡಲ್ಲಿ ವೆರಿಫೈ ಆಗಿದೆ ಅಂತ ಅರ್ಥ. ಸೊ ನಾವು ಮುಂದೆ ಪ್ರೊಸೀಡ್ ಆಗ್ಬೋದು. ನಮ್ಮ ಸಿಟಿ ಸೆಲೆಕ್ಟ್ ಮಾಡಬೇಕು, ಬ್ಯಾಂಗ್ಳೂರ್ ಸೆಲೆಕ್ಟ್ ಮಾಡ್ತಿದ್ದೀನಿ. ನೆಕ್ಸ್ಟು ಆ ಬ್ಯಾಂಗ್ಳೂರಲ್ಲಿರೋ ಡೀಲರ್ಸ್ಗಳ ಲಿಸ್ಟ್ ಬರ್ತಿದೆ, ನೀವು ನೋಡ್ತಿದ್ದೀರಾ. ಇದು ಯಾವುದು B T M second stage ಅಂತೆ, ಹೆಬ್ಬಾಳ್ ಅಂತೆ, ಜೆ ಪಿ ನಗರು. ಸೊ ಈ ಥರ ಎಷ್ಟೊಂದು ಡೀಲರ್ಸ್ ಲೊಕೇಶನ್ಸ್ಗಳು ಬರುತ್ತೆ, ಡೀಲರ್ಸ್ ನೇಮ್ಸ್ ಬರುತ್ತೆ. ಸೊ ನಿಮ್ಮ ನಿಯರ್ ಬೈ ಡೀಲರ್ ಯಾರಿದ್ದಾರೆ ಅದನ್ನು ಕ್ಲಿಕ್ ಮಾಡಿ. ಫಾರ್ ಎಕ್ಸಾಂಪಲ್ ನಾನು ನಿಮ್ಗೆ ತೋರಿಸ್ತೀನಿ, ಯಾವುದಿದು ಬಿ ಟಿ ಎಮ್ ಲೇಔಟ್ ಚಿಕ್ ಮಾ ಕ್ಲಿಕ್ ಮಾಡಿದ್ದೀನಿ. ಸೊ ಕ್ಲಿಕ್ ಮಾಡಿ ಅಪಾಯಿಂಟ್ಮೆಂಟ್ ಡೇಟ್ನ ಸೆಲೆಕ್ಟ್ ಮಾಡಬೇಕು. ಸೊ ನಿಮಗೆ ಇಲ್ಲಿ ಅಪಾಯಿಂಟ್ಮೆಂಟ್ ಡೇಟಲ್ಲಿ ನೀವು ನೋಡ್ತಿದ್ದೀರಾ, ಫೆಬ್ರವರಿಲಿ ಎಲ್ಲ ಫಿಲ್ ಆಗೋಗಿದೆ, ಯಾವುದೂ ಅವೈಲೇಬಲ್ ಇಲ್ಲ ಅಪಾಯಿಂಟ್ಮೆಂಟ್ಗೆ. ಮಾರ್ಚ್ ಇಪ್ಪತ್ತೊಂದರಿಂದ ಅವೈಲೇಬಲ್ ಇದೆ. ಸೊ ನಾನು ಇದನ್ನು ಚೇಂಜ್ ಮಾಡಿ ನೋಡ್ತೀನಿ. ಒಂದೊಂದು ಲೊಕೇಶನಲ್ಲಿ ಒಂದೊಂದು ಥರ ಅವೈಲೇಬಿಲಿಟಿ ಇರುತ್ತೆ. ಇದು ನೋಡಿದ್ರೆ ಮಾರ್ಚಲ್ಲೂ ಇಲ್ಲ. ಯಾವುದಿದು? ಹೆಬ್ಬಾಳ್, ಹೆಬ್ಬಾಳ್ ಹತ್ರ ಯಾವುದೋ H S R P fitment centre, ಇದು ಏಪ್ರಿಲ್ ಫಿಫ್ತಲ್ಲಿದೆ. ಸೊ ನಮ್ಮದು ರಾಜಾಜಿನಗರ್ ಹತ್ರ ಆಗುತ್ತೆ. ನಾನು ರಾಜಾಜಿನಗರ್ ಚೆಕ್ ಮಾಡಿದೆ, ರಾಜಾಜಿನಗರ್ ಕೂಡ ಮಾರ್ಚ್ ಇಪ್ಪತ್ತೇಳೇನೋ ಇದೆ. ಸೊ ನಾನು ಇದನ್ನು ಅದಕ್ಕೆ ನಾನು ಶೇಷಾದ್ರಿಪುರಂ ಮಾಡ್ತಿದ್ದೀನಿ. ಇಲ್ಲಿದೆ ಶೇಷಾದ್ರಿಪುರಂ ಇತ್ತು, ನಾನು ಆವಾಗಲೇ ಚೆಕ್ ಮಾಡಿದ್ದೆ. ಶೇಷಾದ್ರಿಪುರಂ ಇದು ರಾಜಾಜಿನಗರ್, ಹೆಬ್ಬಾಳ್, ಇಂದಿರಾನಗರ್, ಯಲಹಂಕ, ಲಾಲ್ಬಾಗ್ ರೋಡ್, ದೊಮ್ಲೂರು, ವೈಟ್ಫೀಲ್ಡ್. ಶೇಷಾದ್ರಿಪುರಮೇ ಕಾಣಿಸ್ತಿಲ್ಲ. ಹಾಂ, ಶೇಷಾದ್ರಿಪುರಂ ಫಿಟ್ಮೆಂಟ್ ಸೆಂಟರ್ ಶೇಷಾದ್ರಿಪುರಂ ಮಾಡ್ತಿದ್ದೀನಿ. ಇದರಲ್ಲಿ ಮಾರ್ಚ್ ಏಳಕ್ಕೇನೋ ಇತ್ತು ಅವಾಗಲೇ ನೋಡಿದಾಗ, ಮಾರ್ಚ್ ಎಂಟಿದೆ ಇವಾಗ, ಮಾರ್ಚ್ ಏಳು ಖಾಲಿ ಆಗೋಗಿದೆ. ಸೊ ತುಂಬ ಜನ ಫೆಬ್ರವರಿ ಹದಿನೇಳನೇ ತಾರೀಕು ಲಾಸ್ಟ್ ಡೇಟ್ ಆಗಿರೋದ್ರಿಂದ ತುಂಬ ಜನ ಆರ್ಡ್ರ್ ಮಾಡ್ತಿರ್ತಾರೆ. ಸೊ ನೀವು ಈ ವಿಡಿಯೋ ನೋಡ್ತಿರೋರೆಲ್ಲರೂ ಬೇಗ, ತುಂಬ ಈಸಿ ಇದೆ, ಬೇಗ ಆರ್ಡ್ರ್ ಮಾಡಿ. ಮತ್ತು ನೆಕ್ಸ್ಟು ಅಪಾಯಿಂಟ್ಮೆಂಟ್ ಸ್ಲಾಟ್ ಸೆಲೆಕ್ಟ್ ಮಾಡಬೇಕು. ನಾನು ಸೆಲೆಕ್ಟ್ ಮಾಡ್ತಿದ್ದೀನಿ, ಎರಡೂವರೆ ಸೆಲೆಕ್ಟ್ ಮಾಡ್ತೀನಿ. ಓ, ಎರಡೂವರೆದಿಲ್ಲ, ಮೂರುವರೆ ಸೆಲೆಕ್ಟ್ ಮಾಡ್ತೀನಿ. ಆ್ಯಕ್ಚುಲಿ ಏಳನೇ ತಾರೀಕಿತ್ತು, ನಾನು ಇವಾಗ ಒನ್ ಅವರ್ ಮುಂಚೆ ಚೆಕ್ ಮಾಡಿದ್ದಕ್ಕೆ ಇವಾಗ ಇಲ್ಲವೇ ಇಲ್ಲ. ಮತ್ತು ಸರ್ವರ್ ಬ್ಯುಸಿ ಕೂಡ ಬರುತ್ತೆ, ದಯವಿಟ್ಟು ಬೇಗ ಮಾಡಿ. ಆದಷ್ಟು ಲೇಟ್ ನೈಟು ಅಥವಾ ಅರ್ಲಿ ಮಾರ್ನಿಂಗ್ ಮಾಡಿದ್ರೆ ಸರ್ವರ್ ಬ್ಯುಸಿ ಇರಲ್ಲ. ಬಟ್ ಅಷ್ಟೇನು ಸರ್ವರ್ ಬ್ಯುಸಿ ಇಲ್ಲ, ನೀವು ಮಾಡ್ಬೋದು, ಮಾಡಿ. ಇಲ್ಲಿ ರಿಜಿಸ್ಟ್ರೇಷನ್ ಡೇಟು ಅದೇ ಆಟೋಮೆಟಿಕ್ಕಾಗಿ ಬಂದಿದೆ. ಸೊ ವೆರಿಫೈ ಆಯ್ತಲ್ಲ, ಆಟೋಮೆಟಿಕ್ಕಾಗಿ ತಗೊಂಡಿದೆ. Vehicle type motor cycle select ಮಾಡಿದ್ದೀನಿ, ಇದು ಆಟೋಮೆಟಿಕ್ಕಾಗಿ ಬಂದಿದೆ. Non transport, petrol, Bharat stage three ಇವೆಲ್ಲ ಆಟೋಮೆಟಿಕ್ಕಾಗಿ ಬಂದಿದೆ. ನೆಕ್ಸ್ಟು ರಿಜಿಸ್ಟರ್ ಓನರ್ ನೇಮ್ ಅಂತ ಕೇಳ್ತಿದೆ, ಕೊಟ್ಟಿದ್ದೀನಿ. ನೆಕ್ಸ್ಟ್ ನೆಕ್ಸ್ಟ್ ಕೊಡ್ತೀನಿ. ಅಡ್ರೆಸ್ ಟೈಪ್ ಮಾಡಬೇಕು, ನಂದು ಆಲ್ರೆಡಿ ಅಡ್ರೆಸ್ ಹಾಕಿದ್ದೆ, ಸೊ ಓಕೆ ಕೊಡ್ತೀನಿ. ಮೊಬೈಲ್ ನಂಬರ್ ಕೊಡಬೇಕು, ಒ ಟಿ ಪಿ ಬರುತ್ತೆ, ಒ ಟಿ ಪಿ ಎಂಟರ್ ಮಾಡಬೇಕು. ವೆರಿಫೈ ಒ ಟಿ ಪಿ ಕೊಟ್ಟಿದ್ದೀನಿ. ಸೊ ವೆರಿಫೈ ಆಗಿದೆ. ಇದರಲ್ಲಿ ಗೊತ್ತಾಗುತ್ತೆ ನಿಮ್ಮದು ಟೋಟಲ್ ಅಮೌಂಟ್ ಎಷ್ಟು ಅಂತ. ನಂದು ನನ್ನ ಗಾಡಿಗೆ ಐನೂರ ಹದಿನಾರು ರೂಪಾಯಿ total amount, including G S T. So ಇವಾಗ ಅಮೌಂಟ್ನ ಪೇ ಮಾಡಬೇಕು ಅಷ್ಟೇ. ಪೇ ಮಾಡಿದ್ರೆ ಮುಗೀತು, ಕನ್ಫರ್ಮೇಷನ್ ಬರುತ್ತೆ, ಕನ್ಫರ್ಮೇಷನ್ ಮೆಸೇಜ್ ಬರುತ್ತೆ. ಸೊ ನಾನು ಇವಾಗ ಪೇ ಮಾಡ್ತಿದ್ದೀನಿ. ಪೇ ಮಾಡೋಕ್ಕೆ ನೀವು ಆಪ್ಷನ್ ನೋಡ್ತಿದ್ದೀರಾ, net banking, credit card, debit cards, wallets, U P I, ಯಾವುದ್ರಲ್ಲಾದರೂ pay ಮಾಡ್ಬೋದು. ಪೇ ಮಾಡಿದ ತಕ್ಷಣ ನಿಮಗೆ ರಿಸಿಪ್ಟ್ ಬರುತ್ತೆ ಮತ್ತು ಕನ್ಫರ್ಮೇಷನ್ ಮೆಸೇಜ್ ಬರುತ್ತೆ. ಸೊ ನೀವು ಏನು ಬರುತ್ತೆ ಅದನ್ನು ಪ್ರಿಂಟ್ ತೆಗೆದು ಇಟ್ಕೊಳ್ಳಿ. ಸೊ ನಿಮಗೆ ಯಾವ ಡೇಟ್ ಅಪಾಯಿಂಟ್ಮೆಂಟ್ ಡೇಟ್ ಇರುತ್ತೆ ಅವತ್ತಿನ ದಿನ ಆ ಸ್ಲಾಟಲ್ಲಿ ಹೋಗಿ ನಿಮ್ಮದು ಪ್ಲೇಟ್ ರೆಡಿ ಆದಾಗಲೂ ನಿಮ್ಗೊಂದು ಮೆಸೇಜ್ ಬರುತ್ತೆ. ಆವತ್ತಿನ ದಿನ ಹೋಗಿ ಆ ಪ್ಲೇಟ್ನ ಕಲೆಕ್ಟ್ ಮಾಡ್ಕೊಂಡ್ರೆ ಅಲ್ಲೇ ಅವರು ಆ ಪ್ಲೇಟ್ನ ನಿಮ್ಮ ಗಾಡಿಗೆ ಫಿಟ್ ಮಾಡಿ ಕೂಡ ಕೊಡ್ತಾರೆ. ಸೊ ಇಷ್ಟು ಬಿಟ್ಟರೆ ನೀವು ಅಲ್ಲಿ ಹೋದಾಗ ಮತ್ತೆ ಯಾವುದೂ ಚಾರ್ಜಸ್ ಇರಲ್ಲ ಫಿಟ್ ಮಾಡೋದಕ್ಕೆಲ್ಲ. ಸೊ ಎಲ್ಲ ಇದರಲ್ಲೇ ಇನ್ಕ್ಲೂಡ್ ಆಗಿದೆ. ಸೊ ನಾನು ನಿಮ್ಮನ್ನು ಕೇಳ್ಕೊಳ್ಳೋದೇನೆಂದರೆ, ಹೊಸದಾಗಿ ಇದೊಂದು ರೂಲ್ಸ್ ಬಂದಿದೆ. ಸೊ ಈ H S R P ಪ್ಲೇಟಲ್ಲಿ ಈ ಥರ ಅಪ್ಡೇಟೆಡ್ ಪ್ಲೇಟ್, ನಾರ್ಮಲ್ ಹಳೆ ನಂಬರ್ ಪ್ಲೇಟಲ್ಲಿ ಜಸ್ಟ್ ನಂಬರ್ ಮಾತ್ರ ಇರ್ತಿತ್ತು. ಅದು ಕೂಡ ಎಷ್ಟೋ ಜನ ಬೇರೆ ಬೇರೆ ಅವ್ರವ್ರು ಬೇಕಾಗಿರೋ ಫಾಂಟಲ್ಲೆಲ್ಲ ನಂಬರ್ ಬರ್ಸ್ಕೊತಿದ್ರು. ಸೊ ಅದೆಲ್ಲ ಅದಕ್ಕೆಲ್ಲ ಇನ್ಮೇಲೆ ರಿಸ್ಟ್ರಿಕ್ಷನ್ಸ್ ಇದೆ, ಮತ್ತು ಅದಕ್ಕೊಂದು ರೂಲ್ಸ್ ಇದೆ. ಸೊ ಹಿಂಗೆ ಇರಬೇಕು ಹಿಂಗೆ ಇರಬೇಕು ಅಂತ ಇವಾಗ ಬಂದಿರೋ. ಮತ್ತು ಹಳೆ ನಂಬರ್ ಪ್ಲೇಟಲ್ಲಿ ಏನಂದರೆ ಯಾರು ಬೇಕಾದರೂ ಅದನ್ನು ರಿಮೂವ್ ಮಾಡ್ಬೋದಾಗಿತ್ತು, ಹಾಕ್ಬೋದಾಗಿತ್ತು. ಸೊ ಕಳ್ತನಗಳೆಲ್ಲ ಆದಾಗ ಅದಕ್ಕೆಲ್ಲ ಹೆಲ್ಪ್ ಆಗ್ತಿತ್ತು. ಅದು ಆ್ಯಕ್ಚುಲಿ ಕಳ್ತನಗಳಿಗೆ ಇವಾಗೆಲ್ಲ ಹೆಲ್ಪ್ ಆಗ್ತಿತ್ತು. ಸೊ ಈ H S R P ಪ್ಲೇಟಲ್ಲಿ ಹೆಂಗೆ ಏನಂದರೆ, ಒಂದು ಸಲ ಅವ್ರು ಹಾಕಿದ ಮೇಲೆ, ಫಿಟ್ ಮಾಡಿದ ಮೇಲೆ ಅದನ್ನು ಮತ್ತೆ ತೆಗಿಯೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಮತ್ತು ತೆಗೆದ್ರೆ ಅದು ಹಾಳಾಗೋಗುತ್ತೆ, ಮತ್ತೆ ಅದನ್ನು ಹಾಕೋಕ್ಕಾಗಲ್ಲ, ಬೇರೆ ಗಾಡಿಗೆ ಹೋಗ್ಬಿಟ್ಟು ಹಾಕೋಕ್ಕಾಗಲ್ಲ. ಸೊ ಈ ಥರ ಕೆಲವೊಂದು ಅಡ್ವಾಂಟೇಜಸ್ಗಳಿದೆ. ಮತ್ತು ಅಲ್ಲಿ ಕೋಡ್ ಏನಿರುತ್ತೆ, ಕೋಡ್ ನಂಬರ್, ನಾನು ಹೇಳಿದ್ನಲ್ಲ ಸೀರಿಯಲ್ ನಂಬರು, ಅದು ಎಲ್ಲ ವೆಹಿಕಲ್ಗೂ ಯೂನಿಕ್ ಆಗಿರುತ್ತೆ. ಸೊ ಈ ಥರದ್ದೆಲ್ಲ ಹೆಲ್ಪ್ ಆಗುತ್ತೆ. ಮತ್ತು ವೆಹಿಕಲ್ ಐಡೆಂಟಿಫಿಕೇಷನ್ಗೆ ನಮ್ಮ ಡೀಟೇಲ್ಸ್ ಎಲ್ಲ ಬರುತ್ತೆ. ಸೊ ಈ ಥರ ಕೆಲವೊಂದು ಫೀಚರ್ಸ್ ಇದೆ, ಒಳ್ಳೆ ಫೀಚರ್ಸು. ಸೊ ಎಲ್ಲರೂ ಕೂಡ ದಯವಿಟ್ಟು ಈ ಥರ ಆನ್ಲೈನಲ್ಲಿ ಆರ್ಡ್ರ್ ಮಾಡಿ ಬೇಗ. ಫೆಬ್ರವರಿ ಹದಿನೇಳು ಅಷ್ಟರಲ್ಲಂತೂ ಆಗಲ್ಲ, ಬಟ್ ಇವಾಗಲೇ ನೀವು ಫೆಬ್ರವರಿ ಹದಿನೇಳಕ್ಕಿಂತ ಮುಂಚೆ ಆರ್ಡ್ರ್ ಮಾಡಿದ್ರೆ at least February last week ಆಗಿರಲಿ, ಸೆಕೆಂಡ್ ವೀಕ್ ಆಗಿರಲಿ, ತರ್ಡ್ ವೀಕ್ ಆಗಿರಲಿ, ಅಥವಾ ಮಾರ್ಚಲ್ಲಾದ್ರೂ ಕಂಪ್ಲೀಟ್ ಆಗುತ್ತೆ. ನಿಮಗೆ ಆ H S R P plate delivery ಆಗುತ್ತೆ. ಸೊ ನಿಮ್ಮ ಆರಾಮಾಗಿ ಓಡಿಸ್ಬೋದು. ಟ್ರಾಫಿಕ್ ಪೊಲೀಸ್ ಯಾರು ಹಿಡಿಯಲ್ಲ, ಅವಾಗ ಫೈನ್ ಕಟ್ಟೋ ಅವಶ್ಯಕತೆ ಇರಲ್ಲ. ಸೊ ದಯವಿಟ್ಟು H S R P ಪ್ಲೇಟ್ನ ಆರ್ಡ್ರ್ ಮಾಡಿ ನಿಮ್ಮ ನಿಮ್ಮ ವೆಹಿಕಲ್ಗೆ ಅಳವಡಿಸ್ಕೊಳ್ಳಿ. ಸೊ ಈ ವಿಡಿಯೋ ನಾನು ನಿಮ್ಗೆ ಏನು ಎಕ್ಸ್ಪ್ಲೇನ್ ಮಾಡಿದೆ, ಹೇಗೆ ಆರ್ಡ್ರ್ ಮಾಡೋದು ಅಂತ ಎಲ್ಲ ನಿಮಗೆ ನಿಜವಾಗ್ಲೂ ಇಷ್ಟ ಆಗಿದ್ದರೆ, ನಿಮಗೆ ಹೆಲ್ಪ್ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ, ಝೀರೋ ಸೆವೆಂಟಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಬಟನ್ನ ಒತ್ತಿ, ಹೀಗೆ ಪ್ರೋತ್ಸಾಹ ಮಾಡಿ. ನಾನು ಇದೇ ಥರ ಮುಂದೆ ನಿಮಗೆ ಹೆಲ್ಪ್ ಆಗುವಂಥ ವೀಡಿಯೋಗಳನ್ನ ಮುಂದೆ ಮಾಡ್ತಿರ್ತೀನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.